ಕನ್ನಡ ಧ್ವಜಕ್ಕೆ ಮತ್ತೆ ರಾಜ್ಯ ಸರ್ಕಾರ ಹಕ್ಕು ಮಂಡಿಸಿದೆ. ಕನ್ನಡ ಬಾವುಟಕ್ಕೆ ಮಾನ್ಯತೆಯನ್ನ ಕೊಡುವಂತೆ ಸರ್ಕಾರದ ಪತ್ರ. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ ಸಚಿವ Shivaraj Tangadagi ಎರಡ್ ಸಾವಿರದ ಹದಿನೇಳರಲ್ಲೂ ಕೂಡ ಇದೇ ವಿಚಾರವಾಗಿ ಕೇಂದ್ರ ಸರ್ಕಾರಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಪತ್ರವನ್ನ ಬರೆದಿತ್ತು, ಕೇಂದ್ರಕ್ಕೆ ಮನವಿಯನ್ನ ಮಾಡಿಕೊಂಡಿತ್ತು. ಕನ್ನಡ ಧ್ವಜಕ್ಕೆ ಮತ್ತೆ ಹಕ್ಕನ್ನ ಮಂಡಿಸಿದ ರಾಜ್ಯ ಸರ್ಕಾರ ಹಳದಿ ಮತ್ತು ಕೆಂಪು ಬಾವುಟಕ್ಕೆ ಮಾನ್ಯತೆಯನ್ನ ಕೊಡಬೇಕು ಅಂತ ಹೇಳಿ.
ಕೆಲಸ ಶಾಸ್ತ್ರೀಯ ಸ್ಥಾನಮಾನ ಬೇರೆ ಹೆಸರಿಗೆ ಮಾತ್ರ ಇದೆ. ತಮಿಳುನಾಡಿನೊಳಗೆ ಅತಿ ಹೆಚ್ಚು ಗ್ರ್ಯಾಂಟನ್ನು ಕೊಡ್ತಾರೆ, ಆದರೆ ಕನ್ನಡದೊಳಗೆ ಗ್ರ್ಯಾಂಟ್ ಕೊಡೋಂಗಿಲ್ಲ. ಅದ್ರ ಬಗ್ಗೆ ನಾನು ಮತ್ತು ಕೆಲವೊಂದಿಷ್ಟು ಪ್ರಮುಖರನ್ನ ಕರ್ಕೊಂಡು ಈ ತಿಂಗಳ ಅಂತ್ಯ ಇಲ್ಲ ಅಂದ್ರೆ ಮುಂದಿನ ತಿಂಗಳದೊಳಗೆ ಕೇಂದ್ರ ಸರ್ಕಾರಕ್ಕೆ ಭೇಟಿ, ಕೇಂದ್ರ ಸರ್ಕಾರ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಭೇಟಿ ಕೊಡುವಂಥ ವಿನಂತಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ಅದ್ರ ಬಗ್ಗೆ ಬಾವುಟದ ಬಗ್ಗೆ ಅಪ್ರೂವಲ್ ಮಾಡ್ಬೇಕಂತಂದು ಪ ಕೇಂದ್ರ ಸರ್ಕಾರಕ್ಕೆ ಪತ್ರನೂ ಬರೆದಿದ್ದೀನಿ. ಅದ್ರ ಬಗ್ಗೆ ಆದಷ್ಟು ಬೇಗನ ಒಪ್ಪಿಗೆ ಕೊಡಿ ಅಂತ ಹೇಳಿದ್ದೀನಿ. ಆದರೆ ಇಲ್ಲಿರೋಂಥ ಶೋಭಾ ಕರಂದ್ಲಾಜೆ ಅವರು ಇವೆಲ್ಲ ಮಾತಾಡ್ತಾರಲ್ಲ, ಜೋಶಿ ಅವರು, ದಯಮಾಡಿ ಶಾಸ್ತ್ರೀಯ ಸ್ಥಾನಮಾನದ ಬಗ್ಗೆ ಮತ್ತು ಕನ್ನಡದ ಬಾವುಟದ ಬಗ್ಗೆ.
ಇನ್ನು ಕನ್ನಡ ಧ್ವಜ ಮಾನ್ಯತೆಗೆ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಪತ್ರವನ್ನ ಬರೆದಿದೆಯಲ್ಲ, ಈ ವಿಚಾರವಾಗಿ ಟಿವಿ ನೈನ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವೋಟ್ ಬ್ಯಾಂಕ್ಗೋಸ್ಕರ ಮಾಡೋದಾದ್ರೆ ಬೆಂಬಲ ಇಲ್ಲ, ಕಾಂಗ್ರೆಸ್ನವರು ಏನೇ ಮಾಡಿದ್ರು ಕೂಡ ವೋಟ್ಗೋಸ್ಕರ ಮಾಡ್ತಾರೆ, ಕಾಂಗ್ರೆಸ್ ಮೇಲೆ ನಮ್ಗೆ ಯಾವುದೇ ನಂಬಿಕೆ ವಿಶ್ವಾಸ ಇಲ್ಲ. ಈಗಲೂ ಕೂಡ ಅವರು ರಾಜಕೀಯ ಮತ್ತು ವೋಟ್ ಬ್ಯಾಂಕಿಂಗ್ಗೋಸ್ಕರನೇ ಈ ವಿಚಾರವನ್ನ ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ನಮ್ಮ ಪ್ರತಿನಿಧಿ ಅನಿಲ್ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಈ ಬಗ್ಗೆ ಮಾತನಾಡೋ ಜೊತೆಗೆ ವಿಧಾನಸಭೆ ವಿಪ ವಿಪಕ್ಷ ನಾಯಕ ಅಂತ ಆರ್ ಅಶೋಕ್ ಅವರು ಮಾತನಾಡ್ತಾ ಹೋಗ್ತೇನೆ. ಸರ್, ಈ ಒಂದು ನಡೆಗೆ ಮುಂದಾಗಿರುವಂಥದ್ದು, ಈ ಹಿಂದೆಯೂ ಕೂಡ ಸಿದ್ದರಾಮಯ್ಯನವರು ಪತ್ರವನ್ನು ಕೂಡ ಬರೆದ್ರು, ಆಗ ಕೂಡ ಆಗ್ಲಿಲ್ಲ. ಸೊ ಈಗ ಮತ್ತೊಂದು ರೀತಿ ಅಪ್ರೋಚ್ ಮಾಡೋದಕ್ಕೆ Shivaraj Tangadagi ನೇತೃತ್ವದಲ್ಲಿ ನಿಯೋಗ ಮುಂದಾಗಿದೆ.
ನೋಡಿ, ಅವ್ರು ವೋಟ್ ಬ್ಯಾಂಕಿಗೋಸ್ಕರ ಮಾಡೋದಾದರೆ ನಾವು ಯಾವುದೇ ಕಾರಣಕ್ಕೂ ಬೆಂಬಲ ಕೊಡಲ್ಲ. ಕಾಯ್ದೆಗಳೇನಿದೆ ಆ ಕಾಯ್ದೆ ಇವರೇ ಮಾಡಿರೋ ಕಾಯ್ದೆ, ನಾವೇನು ಮಾಡಿಲ್ಲ. ಹಿಂದೆ ಕಾಂಗ್ರೆಸ್ ಅವರು ಇದ್ದಾಗ ಮಾಡದಿರೋಂಥ ಕಾಯ್ದೆಗಳು ಅವ್ರು ಮಾಡಿರೋ ಕಾಯ್ದೆಗಳು. ಅವಾಗೇನು ಮಾಡ್ತಾಯಿದ್ರು ಅವಾಗೇನು ಮಾಡ್ತಾಯಿದ್ರು ಕೇಂದ್ರದಲ್ಲಿ ಇವ್ರದೇ ಸರ್ಕಾರ ಇತ್ತಲ್ಲ, ಎಷ್ಟು ವರ್ಷ? ಐವತ್ತು ವರ್ಷ ಇತ್ತು ಇವ್ರದೇ ಸರ್ಕಾರ. ಅವಾಗೇನು ಕಳೆಕಾಯಿ ತಿಂತಾಯಿದ್ರ, ಭಜನೆ ಮಾಡ್ತಾಯಿದ್ರು ಎಲ್ಲನೂ ಹೋಗಿ? ಅವಾಗ ಯಾಕೆ ಮಾತಾಡಿಲ್ಲ? ಅವಾಗೇನು ಬಾಯಿಗೆ ಏನು ಏನು ಬಾಯಲ್ಲಿ ಏನು ಕಡಲೆಕಾಯಿ ತುಂಬ್ಕೊಂಡಿದ್ರು, ಏನು ತುಂಬ್ಕೊಂಡಿದ್ರಿ? ಅಲ್ಲ, ನೀವು ಕೇಳೋದಕ್ಕೂ ಅವಾಗೇನು ಮಾಡ್ತಾಯಿದ್ರಿ? ನಿಮ್ಮದೇ ಸರ್ಕಾರ, ಕೇಂದ್ರದಲ್ಲೂ ನೀವೇ, ರಾಜ್ಯದಲ್ಲೂ ನೀವೇ, ಯಾಕೆ ಮಾಡಲಿಲ್ಲ ಅವಾಗ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಿ. ನಾವು ಬಿ ಜೆ ಪಿಯವರು ಉತ್ತರ ಕೊಡ್ತೀವಿ. ನಾವು ಕನ್ನಡಕ್ಕೆ ವಿರೋಧಿಗಳಲ್ಲ. ನಿಮಗಿಂತ ಜಾಸ್ತಿ ಕನ್ನಡದ ಹೋರಾಟಗಳನ್ನು ನಾನು ಮಾಡಿದ್ದೀನಿ. ಗೋಕಾಕ್ ಚಳುವಳಿಯಲ್ಲೂ ಭಾಗವಹಿಸಿ ಲಾಠಿ ಏಟ್ ತಿಂದು ಆಸ್ಪತ್ರೆಯಲ್ಲೆಲ್ಲ ಅಡ್ಮಿಟ್ ಆಗಿದ್ದೀನಿ. ನಾವು ಕನ್ನಡದ ಕನ್ನಡ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ನಾನು. ಅದರಿಂದ ನಾವು ಕನ್ನಡವನ್ನು, ಭಾಷೆಯನ್ನು ಇರ್ಬೋದು, ಯಾವುದೇ ವಿಚಾರ ಇರ್ಬೋದು, ಧ್ವಜ ಯಾವುದೇ ವಿಚಾರ ಇರ್ಬೋದು, ಮೊದಲು ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಏನು ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು ಜನಕ್ಕೆ ಆಮೇಲೆ ಮುಂದೆ ಹೋಗಲಿ. ಈ ಕನ್ನಡದ ಮಾರ್ಕ್ಸನ್ನು ಎಲ್ಲ ನೂರ ಇಪ್ಪತ್ತೈದು ನೂರು ಯಾಕೆ ತಂದ್ರಿ ನೀವು? ನಾಚಿಕೆ ಆಗಲ್ವಾ ನಿಮಗೆ? ಇಲ್ಲಿ ಅನ್ಯಾಯ ಮಾಡೋದು ಕನ್ನಡಕ್ಕೆ, ಅಲ್ಲಿ ಧ್ವಜದ ಬಗ್ಗೆ ಮಾತಾಡೋಕೆ ಹೋಗೋದು, ಇದು ಡಬಲ್ ಸ್ಟ್ಯಾಂಡರ್ಡ್ ಆಗ್ತದೆ. ಅದಕ್ಕೆ ಫಸ್ಟು ನೀವು ಯಾರನ್ನ ಕೇಳಿದ್ದೀರಾ? ಬಿ ಜೆ ಪಿಯವರು ವಿರೋಧ ಮಾಡ್ತಾರೆ, ಏನೋ ನಾವೊಂದು ಸರ್ವಪಕ್ಷದ ಸಭೆ ಕರೆದಿದ್ದೀರಾ? ಏನು ಕರೆದಿಲ್ಲ, ಮಾತಾಡಿಲ್ಲ, ನಮ್ಮ ಜೊತೆ ಏನು ಚರ್ಚೆನೇ ಮಾಡಿಲ್ಲ. ಸುಮ್ಮನೆ ಏಕಾಏಕಿ ನೀವು ಹುಟ್ಟಾಕೊಂಡು ನೀವು ಮಾಡಿದ್ರೆ ಅದು ಸರಿ ಇರಲ್ಲ. ಅದರಿಂದ ಸಂವಿಧಾನದ ಅಡಿಯಲ್ಲಿ ಏನಿದೆ, ಆ್ಯಕ್ಟ್ಗಳಲ್ಲಿ ಏನಿದೆ, ಅದೆಲ್ಲ ಪರಿಶೀಲನೆ ಮಾಡಿ ಯೋಚನೆ ಮಾಡಿ ಹೋಗೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಈಗ ಧ್ವಜದ ವಿಚಾರ ಸಾಂಸ್ಕೃತಿಕ ಚಿಹ್ನೆ, ಇದು ಪ್ರತ್ಯೇಕತೆಯನ್ನು ಕೇಳ್ತಾ ಇಲ್ಲ, ಬೆಂಬಲ ಕೊಡಬೇಕು ಅನ್ನೋ ಒಂದು ಮಾತು ಕೂಡ ಕೇಳ್ಬರ್ತದೆ ಸರ್ ಕಾಂಗ್ರೆಸ್ನ ವಲಯದಲ್ಲಿ ಅಂತ. ಈ ವಿಚಾರದಲ್ಲಿ ಬಿಜೆಪಿಯ ಸ್ಟ್ಯಾಂಡ್ ಯಾವ ರೀತಿ ಇರಬಹುದು ಅಂತ?
ನೋಡಿ, ಪ್ರತ್ಯೇಕತೆ ಇದು ಅವೆಲ್ಲ ಆಮೇಲೆ ಪ್ರಶ್ನೆ ಬರೋದು. ನೀವು ಯಾರ ಜೊತೆ ಚರ್ಚೆ ಮಾಡಿದ್ದೀರಾ ಈ ವಿಚಾರಗಳ ಬಗ್ಗೆ? ಯಾರ ಜೊತೆ ಚರ್ಚೆ ಮಾಡಿದ್ದೀರಾ? ಚರ್ಚೆ ಮಾಡಿಬಿಟ್ಟು ಆಮೇಲೆ ಹೇಳ್ಬೇಕು ನೀವು ಪ್ರತ್ಯೇಕತೆನಾ ಅಲ್ವಾ ಏನು ಎಲ್ಲ ಹೇಳ್ಬೇಕು. ನೀವು ಯಾರ ಜೊತೆನೂ ಚರ್ಚೆನೇ ಮಾಡಿಲ್ಲ, ನಮ್ಮ ಜೊತೆನೂ ಮಾತಾಡಿಲ್ಲ. ಸುಮ್ಮನೆ ಏಕಾಏಕಿ ನೀವು ಹುಟ್ಟಾಕೊಂಡು ನೀವು ಹೋದರೆ ಅದಕ್ಕೆ ಅರ್ಥನೇ ಇಲ್ಲ. ಫಸ್ಟು ನಿಮ್ಮ ಸರ್ಕಾರ ಇದ್ದಾಗ ಕಾಂಗ್ರೆಸ್ಸಲ್ಲಿ ಯಾಕೆ ನೀವು ಕೇಳಲಿಲ್ಲ, ಒಂದು ದಿನ ಬಾಯಿ ಬಿಡಲಿಲ್ಲ, ಇವಾಗ ಯಾಕೆ ಬಾಯಿ ಬಿಡ್ತಾ ಇದ್ದೀರಾ? ಈ ಪ್ರಶ್ನೆ ನಂದು. ಮತ್ತು ಕನ್ನಡದ ನೂರ ಇಪ್ಪತ್ತೈದು ಅಂಕ ಇತ್ತು, ನೂರಕ್ಕೆ ಯಾಕೆ ಇಳಿಸ್ರಿ? ನಮ್ಮ ಪ್ರಶ್ನೆ ಎರಡನೇದು. ಮೂರನೇ ಪ್ರಶ್ನೆ, ಗಡಿ ಪ್ರದೇಶದಲ್ಲಿರುವಂಥ ಕನ್ನಡ ಸ್ಕೂಲ್ಗಳ ಸ್ಥಿತಿ ಸೋರುತ್ತಿರುವುದು ಮನೆಯ ಮಾಳಿಗೆ ಅನ್ನೋ ಸ್ಥಿತಿ ಆಗಿದೆ. ಅದು ಸ್ಥಿತಿ ಏನು? ಅದಕ್ಕೆ ಉತ್ತರ ಕೊಡಿ, ಆಮೇಲೆ ಅದಕ್ಕೆ ನಾವು ಉತ್ತರ ಕೊಟ್ಟೇ ಕೊಡ್ತೀವಿ.
ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಂಗಳೂರು.